ಬಂದಿರುವೆ.
ಯಾಕೆ ಗೌಡ್ರಿ, ನಾನು ಬಂದಿರುವ ಸಮಯ ಅಷ್ಟೊಂದು ಅದ್ಭುತವಾಗಿದೆ?
ಹಾಗೇನಿಲ್ಲ ಚಕ್ರವರ್ತಿ, ನಾನು ನಿಮ್ಮ ದಾರಿಯನ್ನೇ ಕಾಯುತ್ತಿದ್ದೇವೆ. ಅಷ್ಟರೊಳಗೆ ನೀನೇ ಬಂದು ಬಿಟ್ಟೆ. ನಿನ್ನಿಂದ ಒಂದು ಕೆಲಸವಾಗಬೇಕಾಗಿದೆ.
ಯಾವ ಕೆಲಸ ಹೇಳಿ ಗೌಡ್ರಿ, ಆ ಕೆಲಸವನ್ನು ಇವತ್ತೇ ಮಾಡಿ ಮುಗಿಸಿಬಿಡ್ತೇನೆ.
ಈ ವರದೇಗೌಡನಿದ್ರೆ ಸಾಕು, ಸುತ್ತು ಹತ್ತು ಹಳೆಯ ಜನ ಕೈ ಎತ್ತಿ ಸಲಾಂ ಹೊಡೆಯುವಾಗ ಆ ಜನಕುಣಿ ಶಿವಪ್ಪ ಮತ್ತು ಅವನ ತಮ್ಮ ಬದ್ರಿಗೆ ಈ ವರದೇಗೌಡನಂದ್ರೆ ಭಯವೇ ಇಲ್ಲದಂತಾಗಿದೆ. ಅದಕ್ಕೆ ಅವರಿಗೆ ಒತ್ತು ಬುದ್ಧಿ ಕಲಿಸಬೇಕಾಗಿದೆ.
ನೀವ್ಯಾಕ್ ತಲೆ ಕೆಡ್ಸ್ಕೊಂಡ್ರಿ ಗೌಡ್ರ? ಅದಕ್ಕೊಂದ್ ಗೂಟ ಇಟ್ಟೇ ಬಿಟ್ಟೇನ್ರಿ ನಾ ರೀ.
ಲೇ ತಿಪ್ಪ, ಮುಚ್ಚು ಬಾಯಿ. ನೀವೇನು ಚಿಂತಿಸಬೇಡಿ ಗೌಡ್ರಿ. ಆ ಬಡ ಸೊಕ್ಕಿನ ಸೊಳ್ಳೆ ಮಕ್ಕಳನ್ನು ಒದ್ದು ಕೈ ಕಾಲುಗಳನ್ನು ಮುರಿದು ಹಾಕಿ ನಾವಂದ್ರ ಏನು, ನಮ್ಮ ಅಂತಸ್ತಂದ್ರ ಏನು ಅಂತ ತಿಳಿಸಿ ಬರ್ತೇನೆ.
ಚಕ್ರವರ್ತಿ, ನೀನೆಂದರೆ ನನಗೆ ಪ್ರಾಣ ಇದ್ದ ಹಾಗೆ. ಇನ್ನು ಮುಂದೆ ನಾನು ಏನೇ ಕೆಲಸ ಮಾಡಿದರೂ ಅದರಲ್ಲಿ ನೀನು ಭಾಗಿಯಾಗಿರಬೇಕು. ಅದು ಅಲ್ಲದೆ ನನ್ನ ಜೊತೆಯಲ್ಲಿಯೇ ಇರಬೇಕು.
ನಾನು ಒಬ್ಬನ ಸೇರ್ಸ್ಕೋರಿಪ್ಪ, ನಡ್ಬಾರ್ಕ ಬಿಟ್ ಗಿಟ್ಟಿರಿ ಹಿಂಗ.
ಆಯ್ತು ಗೌಡ್ರಿ, ನಿಮ್ಮ ಮಾತಿನಂತೆ ಆಗಲಿ.
ಅಣ್ಣ, ಏನೋ ವಿಷಯ ಮಾತಾಡ್ತಾ ಹಾಗೆ ನಿಂತ್ಕೊಂಡ್ ಬಿಟ್ರಲ್ಲ, ನಾನು ಕಾಲೇಜ್ಗೆ ಹೋಗ್ಬೇಕು. ಯಾಕೆ ಮರ್ತ್ ಬಿಟ್ರಾ?
ಹಾಗೇನಿಲ್ಲ ಶಿಲ್ಪ, ಸ್ವಲ್ಪ ವ್ಯವಹಾರದ ಚಿಂತೆಯಲ್ಲಿ ನಿನ್ನನ್ನು ಕಾಲೇಜಿಗೆ ಹೋಗಿ ಬಿಟ್ಟು ಬರುವುದನ್ನೇ ಮರೆತು ಬಿಟ್ಟಿದ್ದೆ. ಶಿಲ್ಪ, ಇವತ್ತು ನಂದು ಒಂದು ಸ್ವಲ್ಪ ಕೆಲಸವಿದೆ, ನೀನೇ ಕಾರ್ ತೆಗೆದುಕೊಂಡು ಹೋಗಿ ಬರಮ್ಮ.
ಆಯ್ತಣ್ಣ.
ಲೇ ತಿಪ್ಪ, ಕಾರ್ ಗಾಡಿ ಚಾವಿ ಕೊಡಲೇ ಹುಚ್ಚು ನನ್ನ ಮಗನೇ.
ತಡ್ಕೊಳ್ಳಿ ಗೌಡ್ರ, ತಡ್ಕೋರಿ. ಇಟ್ಟ್ಯಾಕ್ ಬಡ್ಕೊಳತ್ತೀರಿ? ನಾ ಕೊಡಾಕ್ ಫೇಮಸ್ ಮಗ ರೀ. ನನ್ನ ಕೊಡಾಕ ಇಟ್ಕೊಂಡಿರ್ಲ ನೀವು ಮಾತ್ರಿ.
ಕಾರ್ಬಾರಿ, ಬೇಗ ಕೊಡು, ನಂಗೆ ಟೈಮ್ ಆಗಿದೆ.
ತಡ್ಕೋರಿ ಗೌಡ್ರ, ತಡ್ಕೋರಿ. ಇಟ್ಟ್ಯಾಕ್ ಬಡ್ಕೊಳತ್ತೀರಿ? ನಾ ಕೊಡಾಕತ್ರು ಕೋಡ್ ಕೋಡ್ ಕೋಡತ್ತೀರಿ. ನಾ ಕೊಡಾಕ ಫೇಮಸ್ ಮಗ ರೀ.
Get, get low when the whistle go.
ಕವರ ಸಾಣದೊಂದೈತಿ, ಸಿಗುವಲ್ದ್ರಿ. ತೋರ್ ಸಿಕ್ ಸಿಕ್. ನಾನು ಬರು ಮಗಾನ ಕರೀರಿ, ಆದ್ರ ನಮ್ಮ ಡೇಬಿ ಒಂದ್ ಜಾತ್ರೆಗೆ ಬಂದೈತ್ರಿ, ಅದಕ್ ನಾ ಬರಂಗಿಲ್ರಿ.
Get low when the whistle go.
ಚೆನ್ನಾಗಿ ಹೋಗಿ ಬಾರಮ್ಮ.
ಆಯ್ತಣ್ಣ.
ಚಕ್ರವರ್ತಿ, ನಾವು ಮಾಡಿ ಮುಗಿಸಬೇಕಾದ ಕಾರ್ಯವನ್ನು ಬೇಗನೆ ಮುಗಿಸಬೇಕು.
ಬೇಕು.
ನಮಸ್ಕಾರ ಗೌಡರೇ, ನಾನು ಬರುವುದು ಸ್ವಲ್ಪ ತಡವಾಯ್ತು, ಕ್ಷಮಿಸಿ.
ಲೇ ತಿಪ್ಪ, ಹೊರಗಡೆ ಯಾರು ನೋಡು. ಭಿಕ್ಷುಕನಾದರೆ ಒಂದು ತುತ್ತ ಅನ್ನವನ್ನು ಹಾಕಿ ಕಳಿಸಿಬಿಡು.
ಛೇ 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 ಛೇ, ಸಾಕಾಗಿ ಹೋಗೈತ್ರಿ ಭಿಕ್ಷುಕ್ರ ಕಾಟ. ಹೊತ್ತೇರಿ ಹೊತ್ತು ಮುಳುಗುಮಟಾನು ಬಂದ ಬಿಡ್ತಾರೆ ಅಮ್ಮ ತಾಯಿ ಅನ್ಕೋತ. ಏ ಭಿಕ್ಷುಕ, ಈ ಊರಾಗ ನಮ್ ಗೌಡ್ರ ಮನಿ ಒಂದೈತೇನಪ್ಪ? ಹಾ ಗೌಡ್ರ, ಆ ಬದ್ರಿ ಅಣ್ಣ ಶಿವಪ್ಪ ಬಂದಾನ್ರಿ. ಇಲ್ಲಿ ಐತ್ ನೋಡಪ್ಪ ಜಂಗಿನ ಕಾಲಿ ಕುಸ್ ಹತ್ತಿ ಬಿಡ್ಲಿ ಬೆಳ ಬೆಳತನಕ ಹೊಡಿ ಒಂಬತ್.
ಗೌಡ್ರ, ನಾವು ಆಡಬೇಕಾದ ಬೇಟೆ ಬೇಟೆಗಾರನನ್ನು ತಾನಾಗಿಯೇ ಹುಡುಕಿಕೊಂಡು ಬಂದಿದೆ.
ಗಾನಕ್ಕೆ ಬಿದ್ದ ಮೀನಿನಂತಾಯ್ತು ಆ ಬಡಕುನ್ನಿಯ ಪರಿಸ್ಥಿತಿ.
ಗೌಡ್ರಿ, ಇದೇನು ನೀವು ಮಾತನಾಡುತ್ತಿರುವ ಮಾತು ನನಗೆ ಒಂದು ತಿಳಿತಾ ಇಲ್ಲ. ನನ್ನನ್ನು ಕರೆಸಿದ್ದು ಏಕೆ ಹೇಳಿ ಗೌಡರೇ, ಏಕೆ ಹೇಳಿ?
ಲೇ ಬಡಸೊಕ್ಕಿನ ಕೊಣ್ಣೆ, ಮನೆಗೆ ಆಳುಗಳನ್ನು ಕರೆಯಲು ಕಳಿಸಿದ್ದರೆ ಬರುವುದಿಲ್ಲವೆಂದು ಹೇಳಿದೀಯಾ ಮಗನ? ಎಷ್ಟಲೇ ನಿನಗ ಕೊಬ್ಬು ಬಂದೈತಿ?
ಸಾವುಕಾರ್ರೇ, ಎಲುಬು ಇಲ್ಲದ ನಾಲಿಗೆ ಇದೆ ಅಂತ ಹೇಳಿ ಬಾಯಿಗೆ ಬಂದಂತೆ ಮಾತನಾಡಬೇಡಿ. ನೋಡಿ, ನನ್ನ ತಮ್ಮ ಚಿಕ್ಕವನು, ತಿಳಿಯದೇನೋ ತಪ್ಪು ಮಾಡಿದಾನೆ. ಅವನ ಪರವಾಗಿ ನಾನು ಕ್ಷಮೆ ಕೇಳುತ್ತೇನೆ.
ಸರಿಯಲೇ ಬಡಕೊಳ್ಳಿ, ಮಂದ್ಯಾಗ ಸಂಧ್ಯಾ ಕಾಲ್ ಹಿಡಿಯುವ ನೀನೊಬ್ಬ ಕಾಮನ್ ಭಿಕ್ಷುಕ.
ಅಮ್ಮ,
ಚಕ್ರವರ್ತಿ, ಈ ಬೇಟೆ ನಮಗೆ ಬಂದು ದೊರಕಿದ್ದೆ ಅಪರೂಪ. ಬೇಗನೆ ಇವನ ಕೈಕಾಲನ್ನು ಉರಿ ಹಾಕು. ಇವನ ತಮ್ಮ ಬದ್ರಿಯಲ್ಲೇ ಇದ್ರು ಬಂದೇ ಬರುತ್ತಾನೆ.
ಗೌಡ್ರ, ನೀವು ನನಗ ತಿಳಿಸಿಕೊಡ್ಬೇಕಾ? ಇಂಥ ನಾಯಿಗಳನ್ನು ಒದ್ದು ಕೈಕಾಲುಗಳನ್ನು ಮುರಿದು ಬಿಡ್ತೇನೆ. ಲೇ ತಿಪ್ಪ, ಕಟ್ಟಿ ಹಾಕೋ ಈ ಮಂಗ್ಯನ ಮಗನನ್ನು.
ತಡ್ಕೋರಿ ಅಪ್ಪ,
ಅಂದಾಗ ಬುದ್ಧಿ ಬರುತ್ತದೆ ಇವನಿಗೆ.
ತಡ್ಕೋರಿಯಪ್ಪ, ತಡ್ಕೋರಿ. ನೀವ್ ಹೇಳುದು ಬೇಕ ನಮಗ? ನಾ ಹೆಂಗ್ ಕಟ್ತೇನೆ ನೋಡ್ರಿ ಮಗನ.